ಬರ್ರಿ ಎಲ್ಲರೂ ಉತ್ತರ ಕರ್ನಾಟಕದ ಎಲಿಗಡುಬು ಬೆಲ್ಲದ ಬ್ಯಾಳಿ ಊಟ ಮಾಡಕ್ಕೆ ಬರ್ರಿ.
ನಮ್ಮ ಅವ್ವಾರು ನಿಮ್ಮನ್ನ ಎಲ್ಲಾರನ್ನೂ ಊಟಕ್ಕೆ ಕರ್ಯಾತಾರ ನೋಡ್ರಿ. ಊಟಕ್ಕೆ ಬರೋ ಮುಂದೆ ಬೆಲ್ಲದ ಬ್ಯಾಳಿನ ಹೆಂಗೆ ಮಾಡಿವಂತಂದು ನಮ್ಮ ವಿಡಿಯೋ ನೋಡ್ಕೊಂತ ಬಂದ್ಬಿಡ್ರಿ. ಮೊದಲ ಕುಕ್ಕರ್ನಾಗ ನೀರು ಹಾಕಿ ಬ್ಯಾಳಿನ ಇಡಾತೀವಿ ನೋಡ್ರಿ. ಕಡ್ಲಿ ಬ್ಯಾಳಿ ಹಾಕಾಕತ್ತೀವಿ. ಒಂದು ಹನಿ ಎಣ್ಣೆ ಹಾಕಿ ಕುಕ್ಕರ್ ಮುಚ್ಚಿ ಒಂದು ಏಳೆಂಟು ಸೀಟಿನ ಹೊಡೆಸ್ಕೋಬೇಕ್ರಿ. ಇದು ಹಣ್ಣಾಗಿ ಕುದಿಬೇಕ್ರಿ ಬ್ಯಾಳಿ. ಹಾಗಾಗಿ ಈಗ ನೋಡ್ರಿ ಬ್ಯಾಳಿ ಕುದ್ದತಿ. ಇದು ಹಣ್ಣಾಗ ಕುದ್ದಿಂದ ಈಗ ನೋಡ್ರಿ ಒಂದು ಬಟ್ಲ ಬೆಲ್ಲ ಹಾಕಾಕತ್ತೀವಿ. ಇದೇ ಬಟ್ಲದ್ಲೆ ಒಂದು ಬಟ್ಲ ಬ್ಯಾಳಿನೂ ಹಾಕಿದ್ವಿ. ಸ್ವೀಟ್ ಜಾಸ್ತಿ ಇಷ್ಟಪಡೋರಾದ್ರೆ ಬೆಲ್ಲ ಹೆಚ್ಚುನು ಹಾಕೋಬೋದು. ಇದು ಮತ್ತೆ ವಾಪಸ್ ಇದನ್ನ ಕುದಿಯಾಕ ಇಡ್ಬೇಕ್ರಿ. ಇದು ಕುದ್ದಿಂದ ಶುಂಠಿ ಮತ್ತು ಏಲಕ್ಕಿ ಪೌಡ್ರನ್ನ ಹಾಕೊಂಡು ನೋಡ್ರಿ. ಇದನ್ನ ಹಾಕೊಂಡು ಇನ್ನೂ ಸ್ವಲ್ಪ ಚಂದಾಗ ಕುದಿಸ್ಕೊಂಡ್ಬಿಟ್ರೆ ಬೆಲ್ಲದ ಬ್ಯಾಳೆ ಅಂತೂ ಮಸ್ತ್ ಅನ್ನಂಗೆ ರೆಡಿ ಆಗ್ಬಿಡ್ತೈತಿ. ಇದಕ್ಕಂತೂ ತುಪ್ಪ ಬೇಕೇ ಬೇಕು ನೋಡ್ರಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಈ ಎಲೆಗಡುಬು ನೋಡ್ರಿ. ಇವನ್ನ ಕುದಿಸಿ ಮಾಡಿರ್ತೀವಿ. ಅಮರೇಶ್ವರ್ ಕಾರ್ತಿಕ ಇದ್ದಿದ್ದಕ್ಕೆ ಇವನ್ನ ಕೈಲೇ ಮಾಡಿರ್ತಾರ. ಅದನ್ನ ಹೆಂಗೆ ಹೆಂಗೆ ಮಾಡ್ಯಾರ ಅನ್ನೋದು ನೆಕ್ಸ್ಟ್ ವಿಡಿಯೋದಾಗ ಶೇರ್ ಮಾಡ್ತೀನಿ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ.